ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ 22 Temperature, ಕನ್ನಡದಲ್ಲಿ ತಾಪಮಾನ, ಈ ಚಾಪ್ಟರ್ ಮೇಲೆ ಒಂದು 12 ಮಾಡೆಲ್ ಕ್ವಶನ್ನ ಸಾಲ್ವ್ ಮಾಡಿಸ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ನೋಡಿ. ಫಸ್ಟ್ ಕ್ವಶನ್ ಏನು ಕೇಳಿದ್ದಾರೆ ಅಂದರೆ, ಆರೋಗ್ಯವಂತ ವ್ಯಕ್ತಿಯ ದೇಹದ ತಾಪಮಾನ, ಇಂಗ್ಲೀಷಲ್ಲಿ body temperature of a healthy person. ಆಯಿತಾ? ಒಬ್ಬ ವ್ಯಕ್ತಿ ಆರೋಗ್ಯವಾಗಿದ್ದಾನೆ ಅಂದರೆ ಅವ್ರದ್ದು ಬಾಡಿ ಟೆಂಪ್ರೇಚರ್ ಎಷ್ಟಿರಬೇಕು ಅಂದರೆ 98.6 degree Fahrenheit ಇರಬೇಕು, ಅಥವಾ 37 ಡಿಗ್ರಿ ಸೆಲ್ಸಿಯಸ್ ಆಗಿರಬೇಕು, ಅಥವಾ 310.15 ಕೆಲ್ವಿನ್ ಇರಬೇಕು. ಆಯಿತಾ? ಅದರಲ್ಲೆಲ್ಲ ಫ್ಯಾರನೀಟಲ್ಲಿ ಕೊಟ್ಟಿದ್ದೇನೆ. ಸೊ ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. ಸಾಮಾನ್ಯವಾಗಿ ಜ್ವರ ಬಂದಿರೋ ಡಾಕ್ಟರ್ ಚೆಕ್ ಮಾಡ್ತಾರಲ್ಲ, 98.6ಗಿಂತ ಜಾಸ್ತಿ ಇದ್ದರೆ ಸಾಮಾನ್ಯವಾಗಿ ಆ ಮನುಷ್ಯನಿಗೆ ಜ್ವರ ಇರುತ್ತೆ. ಸೊ ಅದನ್ನು ಬಾಡಿ ಟೆಂಪ್ರೇಚರ ಸಾಮಾನ್ಯವಾಗಿ ನಾವು ಫ್ಯಾರನೀಟಲ್ಲಿ ಮೆಜರ್ ಮಾಡ್ತೀವಿ. ಸೊ ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. ಸೆಕೆಂಡ್ ಕ್ವಶನ್ ನೋಡಿ. ಸೆಕೆಂಡ್ ಕ್ವಶನ್ ಏನು ಕೇಳಿದ್ದಾನೆ ಅಂದರೆ, ಬಾಯ್ಲಿಂಗ್ ಪಾಯಿಂಟ್ನ ಕೆಲ್ವಿನಲ್ಲಿ ಕೇಳಿದ್ದಾನೆ. ಆಯಿತಾ? ಕನ್ನಡದಲ್ಲಿ ನೀರಿನ ಕುದಿಯುವ ಬಿಂದು, ಅದನ್ನು ಕೆಲ್ವಿನಲ್ಲಿ ಕೇಳಿದ್ದಾನೆ. ಕೆಲ್ವಿನಲ್ಲಿ ಎಷ್ಟು ಬರುತ್ತೆ? 373.15 ಕೆಲ್ವಿನ್ ಆಗುತ್ತೆ. ಆಯಿತಾ? ಡಿಗ್ರಿಲಿಂದ ಹೇಳಿದ್ರೆ ಏನಾಗುತ್ತೆ? 100 ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ. ಫ್ಯಾರನೀಟಲ್ಲಾದರೆ 2112 ಡಿಗ್ರಿ ಫ್ಯಾರನೀಟ್ ಆಗುತ್ತೆ. ಆಯಿತಾ? ಅವನು ಕೆಲ್ವಿನಲ್ಲಿ ಕೊಟ್ಟಿರೋದ್ರಿಂದ ಎಲ್ಲ ಯೂನಿಟು, ಎಲ್ಲ ಆಪ್ಷನ್ಸು ಕೆಲ್ವಿನಲ್ಲಿದೆ. ಸೊ ಆನ್ಸರ್ ಏನು ಮಾಡಿ? ಆನ್ಸರ್ ಡಿ ಅಂತ ಮಾರ್ಕ್ ಮಾಡಿ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಡಿ ಬರುತ್ತೆ. 373.15 ಕೆಲ್ವಿನ್. ಅದು boiling point of a water ಅಥವಾ ನೀರಿನ ಕುದಿಯುವ ಬಿಂದು. ಆಯಿತಾ? Answer D. Question number 3 ನೋಡಿ. ಕ್ವಶನ್ ನಂಬರ್ 3ನ ಓದಿ ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ, 30 ದಿನದಲ್ಲಿ ಟೆಂಪ್ರೇಚರು 15 ಡಿಗ್ರಿ ಕಡಿಮೆ ಆಗುತ್ತೆ, ಮುಂದಿನ 10 ದಿನದಲ್ಲಿ ಎಷ್ಟು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆಗುತ್ತೆ ಅಂತ ಕೇಳಿದ್ದಾನೆ. ಆಯಿತಾ? ಫಸ್ಟ್ ನೋಡಿ, ಇದನ್ನು 3 ಸ್ಟೆಪ್ಪಲ್ಲಿ ಆನ್ಸರ್ ಮಾಡಬೇಕು. ಇದನ್ನು 3 ಸ್ಟೆಪ್ಪಲ್ಲಿ ಆನ್ಸರ್ ಮಾಡಬೇಕು. ಫಸ್ಟ್ ಸ್ಟೆಪ್ ನೋಡಿ. ಫಸ್ಟ್ ಸ್ಟೆಪ್ಪು ಅವನು ಏನು ಕೊಟ್ಟಿದ್ದಾನೆ ಅದನ್ನು ಬರ್ಕೊಳ್ಳಿ. 30 ದಿನದಲ್ಲಿ 15 ಡಿಗ್ರಿ ಟೆಂಪ್ರೇಚರು ಕಡಿಮೆ ಆಗುತ್ತೆ. ಆಯಿತಾ? First step. Second ಸ್ಟೆಪ್ಪಲ್ಲಿ ಏನು ಮಾಡಿ ಅಂದರೆ, 30 ದಿನದಲ್ಲಿ 15 ಡಿಗ್ರಿ ಕಡಿಮೆ ಆದರೆ ಒಂದು ದಿನದಲ್ಲಿ ಎಷ್ಟು ಕಡಿಮೆ ಆಗುತ್ತೆ? 15/30. ಆಯಿತಾ? ನೆಕ್ಸ್ಟು ಲಾಸ್ಟ್ ಸೆಂಟೆನ್ಸು, ಮುಂದಿನ 10 ದಿನಗಳಲ್ಲಿ ಟೆಂಪ್ರೇಚರು ಎಷ್ಟು ಕಡಿಮೆ ಆಗುತ್ತೆ ಅಂತ ಕೇಳಿದ್ದಾನೆ. ನೆಕ್ಸ್ಟ್ ಏನು ಮಾಡಿ, ಮುಂದಿನ 10 ದಿನದಲ್ಲಿ, ಒಂದು ದಿನದಲ್ಲಿ ಇಷ್ಟು ಟೆಂಪ್ರೇಚರ್ ಕಡಿಮೆ ಆದರೆ ಮುಂದಿನ 10 ದಿನದಲ್ಲಿ ಏನಾಗುತ್ತೆ? 15/30 ಇಂಟು 10. ಇದನ್ನು ಸಿಂಪ್ಲಿಫೈ ಮಾಡಿ, 1 0 1 0 ಕ್ಯಾನ್ಸಲ್ ಆಗುತ್ತೆ, 3 1 3 5. ಆನ್ಸರ್ ಏನು ಬರುತ್ತೆ? 5 ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ಆನ್ಸರ್ ಆನ್ಸರ್ ಬಿ ಬರುತ್ತೆ. ಕ್ವಶನ್ ನಂಬರ್ 3ಗೆ 3 ಸ್ಟೆಪ್ಪಲ್ಲಿ ಸೊಲ್ಯೂಷನ್ ಫೈಂಡ್ ಔಟ್ ಮಾಡ್ಬೋದು. ಇದನ್ನು ಇಂಗ್ಲೀಷಲ್ಲಿ ಯೂನಿಟರಿ ಮೆಥಡ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಏಕಮಾನ ಪದ್ಧತಿ ಅಂತ ಹೇಳ್ತಾರೆ. ಫಸ್ಟ್ ಸ್ಟೆಪ್ ನೋಡಿ, ಫಸ್ಟ್ ಸ್ಟೆಪ್ ಏನು ಮಾಡಬೇಕು? ಈಕ್ವೇಟ್ ಮಾಡಬೇಕು. ಫಸ್ಟ್ ಸ್ಟೆಪ್ಪಲ್ಲಿ ಈಕ್ವೇಟ್ ಮಾಡಬೇಕು. ನೋಡಿ, ಕ್ವಶನ್ ಏನು ಕೊಟ್ಟಿದ್ದಾನೆ ಅಂದರೆ 30 ದಿನದಲ್ಲಿ 15 ಡಿಗ್ರಿ ಟೆಂಪ್ರೇಚರು ಕಡಿಮೆ ಆಗುತ್ತೆ, ಆಯಿತಾ? 30 ದಿನದಲ್ಲಿ 15 ಡಿಗ್ರಿ ಟೆಂಪ್ರೇಚರು ಕಡಿಮೆ ಆಗುತ್ತೆ, ಅದನ್ನು ಈಕ್ವೇಟ್ ಮಾಡಿ. ಫಸ್ಟ್ ಸ್ಟೆಪ್ಪು ಈಕ್ವೇಟ್ ಮಾಡಬೇಕು. ಸೆಕೆಂಡ್ ನೋಡಿ, 30 ದಿನದಲ್ಲಿ 15 ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆದರೆ ಒಂದು ದಿನದಲ್ಲಿ ಟೆಂಪ್ರೇಚರ್ ಎಷ್ಟು ಕಡಿಮೆ ಆಗುತ್ತೆ ಅಂತ ಫೈಂಡ್ ಔಟ್ ಮಾಡಬೇಕು. ಅದನ್ನು ಯಾವ ರೀತಿ ಫೈಂಡ್ ಔಟ್ ಮಾಡ್ತೀರಾ ಅಂದರೆ ಇದನ್ನು 30ನ ಡಿವೈಡ್ ಮಾಡಿ, ಆಯಿತಾ? 30ನ ಡಿವೈಡ್ ಮಾಡಿ. ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕು? ಡಿವೈಡ್ ಮಾಡಬೇಕು. ನೆಕ್ಸ್ಟು ಮೂರನೇ ಸ್ಟೆಪ್ ಏನು ಮಾಡಬೇಕು? ಮಲ್ಟಿಪ್ಲೈ ಮಾಡಬೇಕು. ನೆಕ್ಸ್ಟು ಮುಂದಿನ 10 ದಿನಗಳಲ್ಲಿ ಟೆಂಪ್ರೇಚರ್ ಎಷ್ಟು ಕಡಿಮೆ ಆಗುತ್ತೆ ಅಂತ ಕೇಳಿದ್ದಾನೆ. ಮುಂದಿನ 10 ದಿನಗಳಲ್ಲಿ ಟೆಂಪ್ರೇಚರ್ ಎಷ್ಟು ಕಡಿಮೆ ಆಗುತ್ತೆ ಅಂತ ಕೇಳಿದ್ದಾನೆ. ಮೂರನೇ ಸ್ಟೆಪ್ಪಲ್ಲಿ ಏನು ಮಾಡಬೇಕು? ಮೂರನೇ ಸ್ಟೆಪ್ಪಲ್ಲಿ ಮಲ್ಟಿಪ್ಲೈ ಮಾಡಬೇಕು. 10 ಡೇಸ್ನ ಮಲ್ಟಿಪ್ಲೈ ಮಾಡಬೇಕು, ಆಯಿತಾ? ಈ ರೀತಿ ನಾವು ಆನ್ಸರ್ನ ಫೈಂಡ್ ಔಟ್ ಮಾಡಬೇಕು. ನೋಡಿ, ಮೂರನೇ ಸ್ಟೆಪ್ಪಲ್ಲಿ ಮಲ್ಟಿಪ್ಲೈ ಮಾಡಿಬಿಟ್ಟು ಸೊಲ್ಯೂಷನ್ ಸಾಲ್ವ್ ಮಾಡಿದ್ರೆ ನಮಗೆ ಆನ್ಸರ್ ಬರುತ್ತೆ. ಫಸ್ಟ್ ಸ್ಟೆಪ್ ಏನು ಮಾಡಿ? ಈಕ್ವೇಟ್ ಮಾಡಿ. ಸೆಕೆಂಡ್ ಸ್ಟೆಪ್ಪು ಡಿವೈಡ್ ಮಾಡಿ, ಮೂರನೇ ಸ್ಟೆಪ್ಪು ಮಲ್ಟಿಪ್ಲೈ ಮಾಡಿಬಿಟ್ಟು ಸಿಂಪ್ಲಿಫೈ ಮಾಡಿದ್ರೆ ನಮಗೆ ಫೈನಲ್ ಆನ್ಸರ್ ಸಿಗುತ್ತೆ. ಇದನ್ನು ಯೂನಿಟರಿ ಮೆಥಡ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಏಕಮಾನ ಪದ್ಧತಿ ಅಂತ ಹೇಳ್ತಾರೆ. ಕ್ವಶನ್ ನಂಬರ್ 4 ನೋಡಿ. ಕ್ವಶನ್ ನಂಬರ್ 4ರಲ್ಲಿ ಏನು ಕೊಟ್ಟಿದ್ದೇನೆ ಅಂದರೆ, ಇಮ್ರಾನು ಅಮೇರಿಕಕ್ಕೆ ಹೋದ್ನಂತೆ. ಅಮೇರಿಕಕ್ಕೆ ಹೋದಾದ್ಮೇಲೆ ಅವ್ನ ಮೊಬೈಲ್ ತೆಗೆದು ನೋಡ್ತಾನಂತೆ. ಅದರಲ್ಲಿ ಅವನ ಮೊಬೈಲಲ್ಲಿ 45 ಡಿಗ್ರಿ ಸೆಲ್ಸಿಯಸ್ ಅಂತ ತೋರಿಸ್ತಾ ಇದೆಯಂತೆ, ಆಯಿತಾ? ಅದನ್ನು ಇಸಬೆಲೆ ಅನ್ನೋ ಹುಡುಗಿಗೆ ತೋರಿಸ್ತಾನೆ. ಇಸಬೆಲೆ ಅಂದರೆ ಅಮೇರಿಕದ ಹುಡುಗಿ, ಅಮೇರಿಕದ ಹುಡುಗಿಗೆ ತೋರಿಸ್ತಾನಂತೆ. 45 ಡಿಗ್ರಿ ಸೆಲ್ಸಿಯಸ್ ಅಂದರೆ ಎಷ್ಟು ಅಂತ ಕೇಳ್ತಾನಂತೆ. ಆ ಹುಡುಗಿ ಅಮೇರಿಕದಲ್ಲಿ ಸಾಮಾನ್ಯವಾಗಿ ಟೆಂಪ್ರೇಚರ್ನ ಫ್ಯಾರನೀಟಲ್ಲಿ ಕ್ಯಾಲ್ಕುಲೇಟ್ ಮಾಡೋದು, ಆಯಿತಾ? ಫ್ಯಾರನೀಟಲ್ಲಿ ಕ್ಯಾಲ್ಕುಲೇಟ್ ಮಾಡೋದು. ಆ ಹುಡುಗಿಗೆ ಗೊತ್ತಾಗಲ್ಲ. 45 ಡಿಗ್ರಿ ಸೆಲ್ಸಿಯಸ್ ಅಂದರೆ ಆ ಹುಡುಗಿಗೆ ಗೊತ್ತಾಗಲ್ಲ. ಅದಕ್ಕೆ ಅವ್ರು ನಮ್ಮನ್ನು ಕೇಳ್ತಾ ಇದ್ದಾರೆ, 45 ಡಿಗ್ರಿ ಸೆಲ್ಸಿಯಸ್ ಅಂದರೆ ಫ್ಯಾರನೀಟಲ್ಲಿ ಕನ್ವರ್ಟ್ ಮಾಡಿಕೊಡಿ ಅಂದ್ಬಿಟ್ಟು ನಮಗೆ ಕೇಳ್ತಾ ಇದ್ದಾರೆ ಕ್ವಶನು. ತುಂಬ ಸಿಂಪಲಾಗಿದೆ, ಇಷ್ಟುದ್ದ ಕೊಟ್ಟಿದ್ದಾನೆ ಅಷ್ಟೇ, ತುಂಬ ಸಿಂಪಲಾಗಿದೆ. ಸಿಂಪಲಾಗಿ ಏನು ಅಂದರೆ 45 ಡಿಗ್ರಿ ಸೆಲ್ಸಿಯಸ್ನ ಫ್ಯಾರನೀಟ್ಗೆ ಕನ್ವರ್ಟ್ ಮಾಡಿ ಅನ್ನೋದು ಒಂದು ಲೈನ್ ಬರೆಯೋದು ಬಿಟ್ಟು ಇಷ್ಟುದ್ದ ಹರಿಕತೆ ಕೊಟ್ಟಿದ್ದಾನೆ, ಆಯಿತಾ? ಜಸ್ಟ್ ಕನ್ವರ್ಟ್ ಮಾಡಿ. CF ಇದೆ, CF ಇದೆ, ಈ ಫಾರ್ಮುಲಾ ಯೂಸ್ ಮಾಡಿ. C is equal to 5/9 F minus 32, ಆಯಿತಾ? 45 ಡಿಗ್ರಿ ಸೆಲ್ಸಿಯಸ್, C ಜಾಗದಲ್ಲಿ 45 ಅಂತ ಹಾಕೊಳ್ಳಿ. 5/9 F minus 32, ಆಯಿತಾ? ಈ ಕಡೆ ತೊಗೊಳ್ಳಿ. ಈ ಕಡೆ ತೊಗೊಂಡ್ರೆ ಏನಾಗುತ್ತೆ? 45 into 9/5 ಆಗುತ್ತೆ, F minus 32 ಆಗುತ್ತೆ, ಆಯಿತಾ? ಐದೊಂದ್ಲಿ ಐದು ಒಂಬತ್ಲಿ, ಆಯಿತಾ? ಒಂಬೊಂಬತ್ಲಿ 81 ಆಗುತ್ತೆ. ಇದು F minus 32 ಆಗುತ್ತೆ. 32 ಈ ಕಡೆ ಬಂದರೆ ಎಷ್ಟಾಗುತ್ತೆ? 81 plus 32, that is equal to F ಆಗುತ್ತೆ. 81 ಪ್ಲಸ್ 32 ಅಂದರೆ ಎಷ್ಟಾಗುತ್ತೆ?
113 ಆಗುತ್ತೆ. ಎಫ್ is equal to ಇದನ್ನು ಆ್ಯಡ್ ಮಾಡಿದ್ರೆ ನಮಗೇನು ಬರುತ್ತೆ? F is equal to 113 degree Fahrenheit ಬರುತ್ತೆ. ಆಯಿತಾ? 113 degree Fahrenheit ಬರುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಡಿ ಆಗಿರುತ್ತೆ. ಕ್ವಶನ್ ನಂಬರ್ 5 ನೋಡಿ. ಕ್ವಶನ್ ನಂಬರ್ 5ಅಲ್ಲಿ ಏನು ಕೇಳಿದ್ದಾನೆ ಅಂದರೆ, ಡೆಲ್ಲಿಲಿ ಟೆಂಪ್ರೇಚರು 28 ಡಿಗ್ರಿ ಇದೆಯಂತೆ, ಕೊಚ್ಚಿಲಿ ಟೆಂಪ್ರೇಚರು 42.5 ಡಿಗ್ರಿ ಇದೆಯಂತೆ. ಕ್ವಶನ್ ನೋಡಿ, ಯಾವ ಸ್ಥಳ ತಂಪಾಗಿದೆ ಅಂತ ಕೇಳಿದ್ದಾನೆ. ಆಯಿತಾ? ಯಾವ್ದು ತಂಪಾಗಿದೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಎಲ್ಲಿ ಟೆಂಪ್ರೇಚರ್ ಕಡಿಮೆ ಇದೆ, ಎಲ್ಲಿ ಟೆಂಪ್ರೇಚರ್ ಕಡಿಮೆ ಇದೆ ಅಲ್ಲಿ ತಂಪು ಜಾಸ್ತಿ ಇರುತ್ತೆ. ಆನ್ಸರ್ ಏನು ಬರುತ್ತೆ? ಎ ಬರುತ್ತೆ. ಆನ್ಸರ್ ಎ. ಆಯಿತಾ? ಕೊಚ್ಚಿಗೆ ಹೋಲ್ಸ್ಕೊಂಡ್ರೆ ಡೆಲ್ಲಿಲಿ ಟೆಂಪ್ರೇಚರ್ ಕಡಿಮೆ ಇದೆ. ಸೊ ಆನ್ಸರ್ ಏನು ಬರುತ್ತೆ? Answer A. Question number 6 ನೋಡಿ. ಕ್ವಶನ್ ನಂಬರ್ 6ಅಲ್ಲಿ ಏನು ಕೇಳಿದ್ದಾನೆ ಅಂದರೆ, temperature is used to measure ಡ್ಯಾಶನ್ನು ಅಳೆಯಲು ತಾಪಮಾನವನ್ನು ಬಳಸಲಾಗುತ್ತದೆ ಅಂತ ಕೇಳಿದ್ದಾನೆ. ಏನನ್ನ ಅಳೆಯೋದಕ್ಕೆ ತಾಪಮಾನನ ಬಳಸ್ತೀವಿ ನಾವು? ಬಿಸಿ ಮತ್ತು ಶೀತ. ಆಯಿತಾ? ಆನ್ಸರ್ ಬಿ ಬರುತ್ತೆ. ಆಯಿತಾ? ಟೆಂಪ್ರೇಚರ್ ಸಾಮಾನ್ಯವಾಗಿ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಹಾಟ್ನೆಸ್ಸು, ಕೋಲ್ಡ್ನೆಸ್ಸು, ಬಿಸಿ ಮತ್ತು ತಣ್ಣಗೆ, ಎಷ್ಟು ತಣ್ಣಗಿದೆ ಎಷ್ಟು ಬಿಸಿಗಿದೆ ಅಂತ ಚೆಕ್ ಮಾಡೋಕ್ಕೆ ನಾವು ಟೆಂಪ್ರೇಚರ್ ಅಥವಾ ಥರ್ಮೋಮೀಟರ್ನ ಯೂಸ್ ಮಾಡ್ತೀವಿ. ಆನ್ಸರ್ ಏನು ಬರುತ್ತೆ? Answer B. Question number 7 ನೋಡಿ. ಕ್ವಶನ್ ನಂಬರ್ 7ಅಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ, 45 ದಿನದಲ್ಲಿ ಟೆಂಪ್ರೇಚರು 135 ಡಿಗ್ರಿ ಇದ್ದದ್ದು 67.5 ಡಿಗ್ರಿಗೆ ಬಂದಿದೆ. ಆಯಿತಾ? 45 ದಿನದಲ್ಲಿ 135ರಿಂದ ಟೆಂಪ್ರೇಚರು 67.5 ಡಿಗ್ರಿಗೆ ಬಂದಿದೆ. ಅದಾದಮೇಲೆ ಏನು ಕೇಳಿದೆ, ಮುಂದಿನ 15 ದಿನಗಳಲ್ಲಿ ಟೆಂಪ್ರೇಚರ್ ಎಷ್ಟು ಕಡಿಮೆ ಆಗುತ್ತೆ ಅಂತ ಕೇಳಿದ್ದಾನೆ. ಫಸ್ಟ್ ಏನು ಮಾಡಿ, ಟೆಂಪ್ರೇಚರ್ 45 ದಿನದಲ್ಲಿ ಟೆಂಪ್ರೇಚರ್ ಎಷ್ಟು ಕಡಿಮೆ ಆಯಿತು ಅಂತ ಕ್ಯಾಲ್ಕುಲೇಟ್ ಮಾಡಿ. ನೋಡಿ, 135 ಇದ್ದದ್ದು 67.5 ಆಗಿದೆ. ಆಯಿತಾ? ಇದನ್ನು ಮೈನಸ್ ಮಾಡಿ, ಮೈನಸ್ ಮಾಡಿದ್ರೆ 135ರಲ್ಲಿ 67.5ನ ಮೈನಸ್ ಮಾಡಿದ್ರೆ ನಮಗೆ 67.5 ಬರುತ್ತೆ. ಆಯಿತಾ? ಪುನಃ ಕ್ಯಾಲ್ಕುಲೇಟ್ ಮಾಡಿ. ಯೂನಿಟರಿ ಮೆಥಡ್ ಅಥವಾ ಏಕಮಾನ ಪದ್ಧತಿ ಯೂಸ್ ಮಾಡಿ ಇದನ್ನು ಕ್ಯಾಲ್ಕುಲೇಟ್ ಮಾಡಿ. ನೋಡಿ, ಏನು ಅಂದರೆ ಫಸ್ಟ್ ಸ್ಟೆಪ್ ಏನು ಮಾಡಿ, ಫಸ್ಟ್ ಸ್ಟೆಪ್ಪು 45 ದಿನದಲ್ಲಿ ಟೆಂಪ್ರೇಚರು ಎಷ್ಟು ಕಡಿಮೆ ಆಗಿದೆ? 67 ಡಿಗ್ರಿ ಕಡಿಮೆ ಆಗಿದೆ. ಆಯಿತಾ? 45 ದಿನದಲ್ಲಿ 67.5 ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆಗಿದೆ. ನೆಕ್ಸ್ಟ್ ನೋಡಿ, ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕು? ಫಸ್ಟ್ ಸ್ಟೆಪ್ಪು ಈಕ್ವೇಟ್ ಮಾಡಿದ್ರೆ ಸೆಕೆಂಡ್ ಸ್ಟೆಪ್ಪು ಡಿವೈಡ್ ಮಾಡಬೇಕು. 45 ದಿನದಲ್ಲಿ 67.5 ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆಗಿದೆ. ಒಂದು ದಿನದಲ್ಲಿ ಎಷ್ಟು ಕಡಿಮೆ ಆಗುತ್ತೆ? ಒಂದು ದಿನದಲ್ಲಿ ಸೆಕೆಂಡ್ ಸ್ಟೆಪ್ಪು ಡಿವೈಡ್ ಮಾಡಿ, 67.5 ಡಿವೈಡೆಡ್ ಬೈ 45 ಅಂತ ಬರ್ಕೊಳ್ಳಿ. ಮೂರನೇ ಸ್ಟೆಪ್ ಏನು ಮಾಡಬೇಕು? ಮಲ್ಟಿಪ್ಲೈ ಮಾಡಬೇಕು. ಆಯಿತಾ? ನೆಕ್ಸ್ಟ್ ಏನು ಕೇಳಿದೆ ಕ್ವಶನಲ್ಲಿ, ಮುಂದಿನ 15 ದಿನಗಳಲ್ಲಿ ಟೆಂಪ್ರೇಚರ್ ಎಷ್ಟು ಕಡಿಮೆ ಆಗುತ್ತೆ ಅಂತ ಕೇಳಿದ್ದಾನೆ. ಆಯಿತಾ?
ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು? ಮಲ್ಟಿಪ್ಲೈ ಮಾಡಬೇಕು. 67.5 divided by 45 into 15 ದಿನ ಮಲ್ಟಿಪ್ಲೈ ಮಾಡಿ, ಆಯಿತಾ? ಇದನ್ನು ಸಿಂಪ್ಲಿಫೈ ಮಾಡಿ ನಿಮಗೆ 22.5 ಡಿಗ್ರಿ ಸೆಲ್ಸಿಯಸ್ ಬರುತ್ತೆ, ಆಯಿತಾ? 22.5 ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ಆನ್ಸರ್ ಏನಾಗುತ್ತೆ? ಆನ್ಸರ್ ಸಿ ಬರುತ್ತೆ. ಕ್ವಶನ್ ನಂಬರ್ 8 ನೋಡಿ. ಕ್ವಶನ್ ನಂಬರ್ 8ಅಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ, ಇಂಡಿಯಾದಲ್ಲಿ ಒಂದು 8 ಸಿಟಿ ತೊಗೊಂಡು, 8 ಸಿಟಿದು ಬೆಳಗಿನ ಜಾವ 3 ಗಂಟೆ AM, ಬೆಳಗಿನ ಜಾವ 3 ಗಂಟೆ AM 8 ಸಿಟಿಗಳದ್ದು ಟೆಂಪ್ರೇಚರ್ ಎಷ್ಟಿದೆ ಅಂತ ಟೇಬಲ್ ಕೊಟ್ಟಿದ್ದಾನೆ. ಮತ್ತು ಮಧ್ಯಾಹ್ನ ಅದೇ 8 ಸಿಟಿಗಳದ್ದು ಮಧ್ಯಾಹ್ನ 3 PM Temperature ಎಷ್ಟಿದೆ ಅಂದ್ಬಿಟ್ಟು ಒಂದು ಟೇಬಲಲ್ಲಿ ಕೊಟ್ಟಿದ್ದಾನೆ. ಕೊಟ್ಬಿಟ್ಟು ಏನು ಮಾಡಿದ್ದಾನೆ, ಬೆಳಗಿನ ಜಾವ ಕ್ವಶನ್ ಎಂಟನೇ ಕ್ವಶನಲ್ಲಿ ಏನು ಕೇಳಿದ್ದಾನೆ ಅಂದರೆ, ಬೆಳಗಿನ ಜಾವ 3 ಗಂಟೆಗೆ ಯಾವ ಸ್ಥಳದಲ್ಲಿ ಅತಿ ಹೆಚ್ಚು ತಾಪಮಾನ ಇದೆ ಅಂತ ಕೇಳಿದ್ದಾನೆ, ಆಯಿತಾ? ನೀವು ನೋಡಿ, ಬೆಳಗಿನ ಜಾವ 3 AM, ಆಯಿತಾ? ನೀವಂದರೆ 3 AM table ನೋಡಬೇಕು. 3 AM ಬೆಳಗಿನ ಜಾವ 3 ಗಂಟೆ ಆ ಕಾಲಮ್ ನೋಡಿ. ಆ ಕಾಲಮ್ ನೋಡ್ಕೊ ಬಂದರೆ ನಿಮಗೆ ತಿರುವನಂತಪುರದಲ್ಲಿ 21.6 ಗರಿಷ್ಠ ತಾಪಮಾನ ಇರುತ್ತೆ, ಆಯಿತಾ? ತಿರುವನಂತಪುರದಲ್ಲಿ ಬೆಳಗಿನ ಜಾವ 3 ಗಂಟೆಯಲ್ಲಿ ಜಾಸ್ತಿ ಟೆಂಪ್ರೇಚರ್ ಇರುತ್ತೆ, ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಬರುತ್ತೆ, ಆಯಿತಾ? ಇದು ಓಲ್ಡ್ ಕ್ವಶನ್ ಪೇಪರು 2020ನೇ ಇಸ್ವಿಲಿ ಇದನ್ನು ಟೇಬಲ್ ಕೊಟ್ಬಿಟ್ಟು ಈ ರೀತಿ ಒಂದು 2-3 ಕ್ವಶನ್ ಏನೋ ಕೇಳಿದ್ದಾರೆ. ಕ್ವಶನ್ ನಂಬರ್ 9 ನೋಡಿ. ಕ್ವಶನ್ ನಂಬರ್ 9ನಲ್ಲಿ ಏನು ಕೇಳಿದ್ದಾನೆ ಅಂದರೆ, ಮಧ್ಯಾಹ್ನ 3 ಗಂಟೆ, ಮಧ್ಯಾಹ್ನ 3 ಗಂಟೆ ಅಂದರೆ 3 PM, ಮಧ್ಯಾಹ್ನ 3 ಗಂಟೆಯಲ್ಲಿ ಯಾವ ಸ್ಥಳವು ತಂಪಾಗಿರ್ತದೆ ಅಂತ ಕೇಳಿದ್ದಾನೆ, ಆಯಿತಾ? ಮಧ್ಯಾಹ್ನ 3 ಗಂಟೆಯಲ್ಲಿ ಯಾವ ಸ್ಥಳವು ತಂಪಾಗಿರ್ತದೆ ಅಂತ ಕೇಳಿದ್ದಾನೆ. ಅಲ್ಲಿ ನೋಡಿ, ಆ ಟೇಬಲ್ ನೋಡಿ, ಆ ಟೇಬಲಲ್ಲಿ 3 PM ಇದೆಯಲ್ಲ, 3 PM ಕೆಳಗಡೆ ಆ ಕಾಲಮ್ ನೋಡಿ. ಆ ಕಾಲಮ್ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಶ್ರೀನಗರದಲ್ಲಿ ಅತಿ ಕಡಿಮೆ ಟೆಂಪ್ರೇಚರ್ ನೋಡೋಕ್ಕೆ ಸಿಗುತ್ತೆ, ಆಯಿತಾ? ಶ್ರೀನಗರದಲ್ಲಿ 8.1 ಡಿಗ್ರಿ ಸೆಲ್ಸಿಯಸ್ ಇದೆ, ಆಯಿತಾ? ಶ್ರೀನಗರದಲ್ಲಿ ಅತಿ ಕಡಿಮೆ ಟೆಂಪ್ರೇಚರ್ ಇರುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ, ಆಯಿತಾ? ಇದರಲ್ಲಿ ಏನು ಕ್ಯಾಲ್ಕುಲೇಷನ್ ಇಲ್ಲ, ಡೈರೆಕ್ಟಾಗಿ ನೀವು ಆ ಟೇಬಲ್ ನೋಡಿಕೊಂಡು ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಬರುತ್ತೆ. ಕ್ವಶನ್ ನಂಬರ್ 10 ನೋಡಿ. ಕ್ವಶನ್ ನಂಬರ್ 10ನಲ್ಲಿ ಏನು ಕೇಳಿದ್ದೇನೆ ಅಂದರೆ, ಮಧ್ಯಾಹ್ನ 3 ಗಂಟೆಗೆ, ಮಧ್ಯಾಹ್ನ 3 ಗಂಟೆಗೆ ಮುಂಬೈದು ಟೆಂಪ್ರೇಚರು ಶ್ರೀನಗರದ ಟೆಂಪ್ರೇಚರ್ಗಿಂತ ಎಷ್ಟು ಜಾಸ್ತಿ ಇದೆ ಅಂತ ಕೇಳಿದ್ದೇನೆ, ಆಯಿತಾ? ಅದಕ್ಕೇನು ಮಾಡಿ, ಸೆಕೆಂಡ್ ಕಾಲಮ್ ನೋಡಿ, ಟೆಂಪ್ರೇಚರ್ದು ಸೆಕೆಂಡ್ ಕಾಲಮ್ ನೋಡಿ. ಮುಂಬೈದು ಟೆಂಪ್ರೇಚರು 35.1 ಡಿಗ್ರಿ ಇದೆ, ಶ್ರೀನಗರದ್ದು ಟೆಂಪ್ರೇಚರು 8.1 ಇದೆ, ಆಯಿತಾ? ಜಸ್ಟ್ ಮೈನಸ್ ಮಾಡಿ, ಮೈನಸ್ ಮಾಡೋರು ಏನು ಬರುತ್ತೆ? 27 ಡಿಗ್ರಿ ಬರುತ್ತೆ. ಇದರರ್ಥ ಮುಂಬೈದು ಟೆಂಪ್ರೇಚರು ಶ್ರೀನಗರದ ಟೆಂಪ್ರೇಚರ್ಗಿಂತ 27 ಡಿಗ್ರಿ ಜಾಸ್ತಿ ಇದೆ.
ಆನ್ಸರ್ ಸಿ ಬರುತ್ತೆ. ಕ್ವಶನ್ ನಂಬರ್ 11 ನೋಡಿ. ಕ್ವಶನ್ ನಂಬರ್ 11ರಲ್ಲಿ ಏನು ಕೇಳಿದ್ದಾನೆ ಅಂದರೆ ಕೋಲ್ಕತ್ತಾ ಟೆಂಪ್ರೇಚರು ಚೆನ್ನೈ ಟೆಂಪ್ರೇಚರ್ಗಿಂತ ಎಷ್ಟು ಕಡಿಮೆ ಇದೆ ಅಂತ ಕೇಳಿದ್ದಾನೆ. ಆಯಿತಾ? ಕೋಲ್ಕತ್ತಾದು ಟೆಂಪ್ರೇಚರು ಚೆನ್ನೈ ಟೆಂಪ್ರೇಚರ್ಗಿಂತ ಎಷ್ಟು ಕಡಿಮೆ ಇದೆ ಅಂತ ಕೇಳಿದ್ದಾನೆ. ಕೋಲ್ಕತ್ತಾ ಟೆಂಪ್ರೇಚರು ಚೆನ್ನೈಗೆ ಹೋಲ್ಸ್ಕೊಂಡ್ರೆ ಎಷ್ಟು ಕಡಿಮೆ ಇದೆ ಅಂತ ಕೇಳಿದ್ದಾನೆ. ಏನು ಮಾಡಿ ಅಂದರೆ ಬೆಳಿಗ್ಗೆ 3 ಗಂಟೆಲಿ ಟೆಂಪ್ರೇಚರು ಚೆನ್ನೈದು ಎಷ್ಟಿದೆ, ಕೋಲ್ಕತ್ತಾ ಎಷ್ಟಿದೆ ಮೈನಸ್ ಮಾಡಿ. ಮೈನಸ್ ಮಾಡಿದ್ರೆ 8 ಡಿಗ್ರಿ ಬರುತ್ತೆ. ಆಯಿತಾ? ಅದೇ ರೀತಿ ಮಧ್ಯಾಹ್ನ 3 ಗಂಟೆಲಿ ಚೆನ್ನೈ ಟೆಂಪ್ರೇಚರು ಕೋಲ್ಕತ್ತಾ ಟೆಂಪ್ರೇಚರ್ನ ಮೈನಸ್ ಮಾಡಿ ಏನು ಬರುತ್ತೆ? 3.3 ಡಿಗ್ರಿ ಬರುತ್ತೆ. ಆಯಿತಾ? ಇದರ ಅರ್ಥ ಆನ್ಸರ್ 8.0 ಆ್ಯಂಡ್ 3.3 ಡಿಗ್ರಿ ಬರುತ್ತೆ. ಇದರ ಅರ್ಥ ಕೋಲ್ಕತ್ತಾ ಟೆಂಪ್ರೇಚರು ಚೆನ್ನೈಗೆ ಹೋಲ್ಸ್ಕೊಂಡ್ರೆ ಬೆಳಗಿನ ಜಾವ 3 ಗಂಟೆಲಿ, 8 ಡಿಗ್ರಿ ಕಡಿಮೆ ಇರುತ್ತೆ. ಮಧ್ಯಾಹ್ನ 3 ಗಂಟೆಲಿ 3.3 ಡಿಗ್ರಿ ಕಡಿಮೆ ಇರುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ ಆಗಿರುತ್ತೆ. ಕ್ವಶನ್ ನಂಬರ್ 12 ನೋಡಿ. ಕ್ವಶನ್ ನಂಬರ್ 12 ಏನು ಕೇಳಿದ್ದೇನೆ ಅಂದರೆ ತಿರುವನಂತಪುರದಲ್ಲಿ ಬೆಳಗಿನ ಜಾವ 3 ಗಂಟೆಗೆ ಟೆಂಪ್ರೇಚರು 21.6 ಡಿಗ್ರಿ ಸೆಲ್ಸಿಯಸ್ ಇದೆ. ಆಯಿತಾ? ತಿರುವನಂತಪುರದಲ್ಲಿ ಬೆಳಗಿನ ಜಾವ 3 ಗಂಟೆಗೆ ಟೆಂಪ್ರೇಚರು 21.6 ಡಿಗ್ರಿ ಸೆಲ್ಸಿಯಸ್ ಇದೆ. ಈ ಟೆಂಪ್ರೇಚರು 40 ಡಿಗ್ರಿ ಆಗಬೇಕಾದ್ರೆ, ಆಯಿತಾ, ಈ ಟೆಂಪ್ರೇಚರು 40 ಡಿಗ್ರಿ ಆಗಬೇಕಾದ್ರೆ ಇದು ಎಷ್ಟು ಜಾಸ್ತಿ ಆಗಬೇಕು ಅಂತ ಕೇಳಿದ್ದಾನೆ. ಈ ಟೆಂಪ್ರೇಚರ್ ಇದೆಯಲ್ಲ 21.6 ಡಿಗ್ರಿ ಸೆಲ್ಸಿಯಸ್ಸು, ಇದು 40 ಡಿಗ್ರಿ ಆಗಬೇಕಾದ್ರೆ ಇದು ಎಷ್ಟು ಜಾಸ್ತಿ ಆಗಬೇಕು ಅಂತ ಕೇಳಿದ್ದಾನೆ. ಏನು ಮಾಡಿ, ಸಿಂಪಲ್, 40ಲಿ 21.6ನ ಮೈನಸ್ ಮಾಡಿ. ಮೈನಸ್ ಮಾಡಿದ್ರೆ ಏನು ಬರುತ್ತೆ? 18.4 ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ಆನ್ಸರ್ ಏನಾಗುತ್ತೆ? ಆನ್ಸರ್ ಬಿ ಬರುತ್ತೆ.